ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ನವಿಲು ಕೋಸಿಂದು ಪೋಡಿ ಮಾಡ್ತಾ ಇದ್ದೇವೆ. ಸಿಂಪಲ್ಲಾಗಿ ಮಾಡುವುದು. ಬನ್ನಿ ಹೇಗೆ ಮಾಡೋದು ನೋಡುವ. ನವಿಲು ಕೋಸು ಪೋಡಿ ಮಾಡಲಿಕ್ಕೆ ನಾವಿವತ್ತು ಕಡಲೆ ಹಿಟ್ಟು ಬಳಸ್ತಾ ಇಲ್ಲ. ಮನೆಯಲ್ಲೇ ಒಂದು ಅಕ್ಕಿ ಮತ್ತು ಮೆಣಸು ಹಾಕಿ ರುಬ್ಬಿ ಪೇಸ್ಟ್ ಮಾಡ್ಕೊಳ್ತೇವೆ. ಬನ್ನಿ ಈಗ ನೋಡುವ ಏನೇನು ಮಸಾಲೆ ಬೇಕಂತ ಹೇಳ್ಬಿಟ್ಟು. ಒಂದು ಕಾಲು ಕಪ್ಪು ಅಕ್ಕಿ ಚೆನ್ನಾಗಿ ತೊಳೆದು ಒಂದು 10 ನಿಮಿಷ ನೆನೆಸಿಟ್ಕೊಂಡಿದ್ದೀವಿ. ಹಾಗೆ 6 ಮೆಣಸು, ಒಣಮೆಣಸು, ಸ್ವಲ್ಪ ಕರಿಬೇವು, ಸಣ್ಣ ಹುಳಿ ಪೀಸು, ಹಾಗೆ ಸಣ್ಣ ಬೆಲ್ಲ, ಸ್ವಲ್ಪ ಒಂದು ಅರ್ಧ ಚಮಚ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಒಂದು ಅರ್ಧ ಚಮಚ ಉದ್ದಿನಬೇಳೆ ಹುರಿದಿಟ್ಕೊಂಡಿದ್ದೀವಿ. ಹಾಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ತೊಗೊಂಡಿದ್ವಿ. ಹಿಂಗು ನೀವು ಬೇಕಾದರೆ ಹಾಕ್ಬೋದು ಸ್ನೇಹಿತರೆ. ಸಿಹಿ ಗೆಣಸು ಮತ್ತು ಆಲೂಗೆಡ್ಡೆ ಮತ್ತು ಪುಡಿ, ಬಾಳೆಕಾಯಿ ಪುಡಿ ಮಾಡಬೇಕಾದ್ರೆ ಹಿಂಗು ಹಾಕಲೇಬೇಕಾಗುತ್ತೆ. ಮತ್ತು ಸಿಹಿ ಗೆಣಸಿನ ಪುಡಿ ಮಾಡಬೇಕಾದ್ರೆ ಬೆಲ್ಲ ಹಾಕುವ ಅವಶ್ಯಕತೆ ಇರೋಲ್ಲ, ಅದು ಸಿಹಿ ಇರುತ್ತೆ ಸ್ನೇಹಿತರೆ. ನಾವಿದು ನವಿಲು ಕೋಸಿಗೋಸ್ಕರ ಒಂಚೂರು ಬೆಲ್ಲ ಹಾಕ್ತಾಯಿದ್ವಿ. ಇಲ್ಲಿ ಹಿಂಗೆ ಹಾಕ್ತಾಯಿಲ್ಲ, ನೀವು ಬೇಕಾದರೆ ಹಾಕ್ಕೋಬೋದು, ತೊಂದರೆ ಏನಿಲ್ಲ. ಈಗ ಅದು ಮಿಕ್ಸಿಲಿ ಮಸಾಲೆ ಎಲ್ಲ ಪೇಸ್ಟ್ ಮಾಡ್ಕೊಂಡು ಬರುವ. ಇದು ಮಸಾಲೆ ರುಬ್ಕೊಬಂದಿದ್ದೀವಿ ಸ್ನೇಹಿತರೆ. ಈ ಹದಕ್ಕೆ ಬೇಕಾಗುತ್ತೆ. ಅದು ಹಚ್ಚಿಬಿಟ್ಟು ತವ ಮೇಲೆ ಹಾಕಬೇಕಾದ್ರೆ ಇಷ್ಟು ಹದಕ್ಕೆ ನೀವು ರೆಡಿ ಮಾಡ್ಕೊಳ್ಳಿ. ನವಿಲು ಕೋಸು ಪುಡಿ ಮಾಡಲಿಕ್ಕೆ ಗ್ಯಾಸ್ ಮೇಲೆ ಒಂದು ತವ ಇಟ್ಕೊಂಡಿದ್ವಿ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಕಟ್ ಮಾಡಿ ಇಟ್ಕೊಂಡಿರುವಂಥ ನವಿಲು ಕೋಸು ಹಿಟ್ಟಲ್ಲಿ ತೆಗೆದ್ಬಿಟ್ಟು ಫ್ರೈಗೆ ಹಾಕೊಳ್ಳೋಣ ಸ್ನೇಹಿತರೆ. ನವಿಲು ಕೋಸು ತುಂಬ ಎಳತ್ತಿದೆ, ಹಾಗಾಗಿ ನಾವು ಬೇಯಿಸ್ಕೊಳ್ಳಿಲ್ಲ. ಸ್ವಲ್ಪ ಬೆಲ್ತಿದ್ರೆ ಒಂದು ಸ್ವಲ್ಪ ಕುಕ್ಕರಲ್ಲಿ ಒಂದು ವಿಷಲ್ ಹಾಕಿಸಿ ಮಾಡಿ. ಹಾಗೆ ಮಾಡಿದರೂ ಚೆನ್ನಾಗಿ ರೋಸ್ಟಾಗಿ ಬಂದಿರುತ್ತೆ, ರೋಸ್ಟಾಗಿರುತ್ತೆ. ಎಲ್ಲದನ್ನೂ ಅಂತ ಬಿಸಿಲು ಇಟ್ಕೊಳ್ಳುವ. ಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿಬಿಟ್ಟು ಇದಾಕಿ ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ. ಒಂದು ಸೈಡ್ ಬಂದಿದೆ ಸ್ನೇಹಿತರೆ, ಈಗ ನಿಧಾನ ಟರ್ನ್ ಮಾಡ್ಕೊಳ್ಳೋಣ.
ಸಣ್ಣ ಉರಿಯಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ತುಂಬ ಟೇಸ್ಟಾಗಿರುತ್ತೆ ಸ್ನೇಹಿತರೆ ಈ ಥರ ಮಸಾಲೆ ಹಾಕಿಬಿಟ್ಟು ಪುಡಿ ಮಾಡಿಕೊಂಡ್ರೆ. ಮಕ್ಕಳೆಲ್ಲ ನವಿಲು ಕೋಸು ತಿನ್ನೋಕೆ ಇಷ್ಟಪಡೋದಿಲ್ಲ, ಆದರೆ ಈ ಥರ ಮಾಡಿಕೊಟ್ರೆ ಖಂಡಿತ ಅವರು ಕೂಡ ಇಷ್ಟಪಡ್ತಾರೆ. ಊಟಕ್ಕೆ ಚೆನ್ನಾಗಿರುತ್ತೆ. ಸೈಡ್ ಡಿಶ್ ಆಗಿ ಬೇಳೆ ಸಾರು, ತವೆ ಎಲ್ಲ ಮಾಡಿಕೊಂಡಾಗ ಚೆನ್ನಾಗಿರುತ್ತೆ. ಟರ್ನ್ ಮಾಡಿ ಒಂದೆರಡು ನಿಮಿಷ ಬೇಯಿಸ್ಕೊಂಡಿದ್ದೀವಿ ಸ್ನೇಹಿತರೆ. ಇದು ರೋಸ್ಟಾಗಿ ಚೆನ್ನಾಗಿ ನವಿಲು ಕೋಸು ಪುಡಿ ರೆಡಿಯಾಗಿದೆ. ಇನ್ನೂ ಸ್ವಲ್ಪ ಇದೆ, ಒಂದು ಸಲ ಬೇಯಿಸ್ಕೊಂಡ್ಬಿಡುವ. ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀವಿ ಸ್ವಲ್ಪ. ಮೇಲೆ ಸ್ವಲ್ಪ ಕೊಬ್ಬರಿನ ಹಾಕಿ ಒಂದು 5 ನಿಮಿಷ ಲಿಡ್ ಹಾಕಿ ಬೇಯಿಸ್ಕೊಳ್ಬೋಣ. ಸಣ್ಣ ಉರಿಲಿ ಮಾಡಿದರೆ ರೋಸ್ಟಾಗಿ ರೆಡಿ ಆಗುತ್ತೆ ಸ್ನೇಹಿತರೆ. ಒಂದು ಸೈಡು ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಈಗ ಟರ್ನ್ ಮಾಡಿಕೊಳ್ಳುವ, ನಿಧಾನಕ್ಕೆಲ್ಲ ಟರ್ನ್ ಮಾಡಿಕೊಳ್ಳುವ. ಎಲ್ಲ ಟರ್ನ್ ಮಾಡ್ಕೊಂಡಿದ್ದೀವಿ. ಒಂದೇ 2 ನಿಮಿಷ ಬೇಯಿಸ್ಕೊಂಡು ಡಿಶ್ ಔಟ್ ಮಾಡ್ಕೊಳ್ಳೋಣ.
ನವಿಲುಕೋಸು ಪೊಡಿ ರೆಡಿ ಆಯಿತು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಊಟಕ್ಕೆ ಸೈಡ್ ಡಿಶ್ ಆಗಿ. ಒಮ್ಮೆ ಮಾಡಿ ಟೇಸ್ಟ್ ಮಾಡಿ. Thanks for watching.